KEಯಿಂದ 1000 ಪೋಸ್ಟ್ಗೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ವಿತ್ ಸ್ಕೋರ್ ಲಿಸ್ಟು ಜಿಲ್ಲಾಧಿಕಾರಿಗಳಿಗೆ ಪ್ರತಿ ಡಿಸ್ಟಿಕ್ಸ್ಗೂ ಕಳಿಸ್ಕೊಟ್ಟಿದ್ರು. ಆದರೆ ನಿನ್ನೆ ತುಮಕೂರಿಂದ ಒಂದು ಲಿಸ್ಟ್ ಬಿಟ್ಟಿದ್ದಾರೆ 73 ಪೋಸ್ಟ್ಗೆ. ಅದರಲ್ಲಿ 72 ಪೋಸ್ಟು ಅಂದರೆ 72 ಜನ ಸ್ಟೂಡೆಂಟ್ಸ್ಗೆ ಸುಮಾರು 40, 40, 50, 60 ಸ್ಕೋರ್ಸು ವೇರಿ ಆಗಿದೆ. ಇದನ್ನೆಲ್ಲ ತುಂಬ ಸ್ಟೂಡೆಂಟ್ಸ್ ನಮಗೆ ಕಾಲ್ ಮಾಡಿದ್ರು. ಮತ್ತೆ DC ಅವರೇ ಅದರ ಸಿಗ್ನೇಚರ್ ಹಾಕಿದ್ದಾರೆ. ಎಲ್ಲ ಲಿಸ್ಟ್ ಬಿಟ್ಟಿದ್ದಾರಲ್ಲ 73 ಜನದ 1:3ಯಲ್ಲಿ ಪ್ರತಿ ಪೇಜಲ್ಲೂ ಲಿಸ್ಟಲ್ಲಿ ಸಿಗ್ನೇಚರ್ ಹಾಕಿದ್ದಾರೆ. ಅದು ನೋಡಿ ತುಂಬ ವೇರಿ ಆಗಿತ್ತು. ಆ ಡಿಫ್ರೆನ್ಸಸ್ ಎಲ್ಲ ನಾವು ಕಲೆಕ್ಟ್ ಮಾಡಿ ಒಂದು ಫೈಲ್ ಮಾಡಿಕೊಂಡು ಡಾಕ್ಯುಮೆಂಟ್ಸ್ ಥರ ಬೆಳಗ್ಗೆ ರಾಜಾಜಿನಗರ ಪೊಲೀಸ್ ಸ್ಟೇಷನ್ ಮತ್ತು ಚಂದ್ರ ಲೇಔಟ್ ಪೊಲೀಸ್ ಸ್ಟೇಷನ್ಗೆ ನಾವು ಎಲ್ಲ ಡಾಕ್ಯುಮೆಂಟ್ಸು ಕೊಟ್ಬಿಟ್ಟು ಬಂದಿದ್ವಿ. ಆದರೆ ಇವಾಗ ತುಮಕೂರಿಂದ ಒಂದು DC ಆಫೀಸಿಂದ ನಮಗೆ ತಹಸೀಲ್ದಾರ್ ಮೋಹನ್ ಸರ್ ಅಂತ ಹೇಳಿ ಫೋನ್ ಮಾಡಿ ವಿಲೇಜ್ ಅಕೌಂಟೆಂಟಲ್ಲಿ ಅವರು ಬಿಟ್ಟಿರೋ ಲಿಸ್ಟಲ್ಲಿ ಏನೇ ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ಇವತ್ತೇ ಎಷ್ಟೊತ್ತಾದರೂ ನಾವು ಬಗೆಹರಿಸ್ಬಿಟ್ಟು ಮತ್ತೆ ಒಂದು ಲಿಸ್ಟ್ ರೆಡಿ ಮಾಡಿ ಬಿಡ್ತೀವಿ ಸರ್, ದಯವಿಟ್ಟು FIR ವಾಪಸ್ ತಗೊಳ್ಳಿ ಮತ್ತು ಸ್ಟೂಡೆಂಟ್ಸ್ಗೆಲ್ಲ ತಿಳಿಸಿ ಅಂತ ಹೇಳಿದ್ದಾರೆ. ಮತ್ತು ಸ್ಟೂಡೆಂಟ್ಸು ತುಂಬ ಗೊಂದಲ ಆಗಿದ್ದಾರೆ. ಇದೊಂದೇ ಅಂತಲ್ಲ, ಬೇರೆ ಬೇರೆ ಡಿಸ್ಟಿಕಲ್ಲೂ ಇದೇ ಥರ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿದೆ. ಬಟ್ ಎಲ್ಲ ಡಿಸ್ಟಿಕ್ ವೈಸು ನಮ್ಮ ಸಂಘಟನೆಯಿಂದ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಮಾಡಿ ಎಲ್ಲರಿಗೂ, ಯಾಕೆಂದರೆ ಎಲ್ಲರೂ ಕಷ್ಟಪಟ್ಟು ಓದಿರ್ತಾರೆ ಸ್ಟೂಡೆಂಟ್ಸು, ಅವರಿಗೆ ಯಾರು ಕಷ್ಟಪಟ್ಟು ಮತ್ತು ರ್ಯಾಂಕ್ ಫಸ್ಟ್ ಇದ್ದಾರೆ ಅವರಿಗೆ ಸಿಗಬೇಕು. ಇವರು ಎಲ್ಲೋ ಇರೋರಿಗೆ 40, 50, 60 ಮಾರ್ಕ್ಸ್ ವೇರಿ ಮಾಡಿಕೊಂಡು ಅವ್ರಿಗೆ ಕೊಡೋದ್ರಲ್ಲಿ ಅರ್ಥ ಇಲ್ಲ. ಈ ಥರ ಸ್ಕ್ಯಾಮ್ ಮಾಡೋದಕ್ಕೆ ನಾವು ಬಿಡಲ್ಲ. ಯಾಕೆಂದರೆ FIR ಎಲ್ಲ ನಾವು ರೆಡಿ ಮಾಡಿದ್ವಿ, ಅವ್ರ ಮೇಲೆ ತನಿಖೆನೇ ಆಗಬೇಕು ಅಂತ ಹೇಳಿ. ಯಾಕೆಂದರೆ ಇದಕ್ಕೂ ಮುಂಚೆ PSI scam ಇದೇ ರೀತಿ ಆಗಿದ್ದು. ಇದು ವಿಲೇಜ್ ಅಕೌಂಟೆಂಟ್ ಆ ರೀತಿ ಆಗೋದು ಬೇಡ ಅಂತೇಳಿ ನಾವು ಬೆಳಗ್ಗೆನೇ ಎರಡು ಕಡೆ FIR ಎಲ್ಲ ನಾವು ಇದು ಮಾಡ್ಬಿಟ್ಟು ಬಂದಿದ್ವಿ. ಆದರೆ ಅವ್ರು ಫೋನ್ ಮಾಡಿ ಹೇಳಿದ್ದಾರೆ ಇವತ್ತೇ ಸಮಸ್ಯೆ ಬಗೆಹರಿಸ್ತೀವಿ ಅಂತೇಳಿ. ಮತ್ತು ಈ ಒಂದು ಸಮಸ್ಯೆ ಆದಷ್ಟು ಬೇಗ ಇವತ್ತೇ ಬಗೆಹರಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಅನುಕೂಲ ಮಾಡಿಕೊಡೋದ್ರ ಜೊತೆಲಿ ನಮ್ಮ ಸಂಘಟನೆಯೂ ಬೇರೆ ಬೇರೆ ಡಿಸ್ಟಿಕಲ್ಲಿ ಏನೇ ಪ್ರಾಬ್ಲಮ್ಸ್ ಇದೆ ಅದೆಲ್ಲ ಸಮಸ್ಯೆ ಬಗೆಹರಿಸ್ತೀವಿ. ಮತ್ತು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ತುಮಕೂರು DC ಮತ್ತು ತಹಸೀಲ್ದಾರ್ ಅವರಿಗೆಲ್ಲರಿಗೂ ಒಂದು ಧನ್ಯವಾದ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. Thank you, ನಮಸ್ಕಾರ.